ಇದೆಯಲ್ಲ. ಏನು ಬೋ ಖುಷಿಯಾಗಿ ಬರ್ತಾ ಇದ್ದೀರಾ?
ನಾವಿಬ್ರು ಲಗ್ನ ಆಯ್ತಾ ಇದೀವಲ್ಲ ಅದಕ್ಕೆ.
ಹೌದಾ, ಆಯ್ತಾಯ್ತು, ಖುಷಿಯಾಗ್ರಿ. ನಾನ್ಯಾಕೆ ಅಡ್ಡಿ ಪಡಿಸ್ಲಿ.
ಈಗೇನು ನಿನ್ ಕವನ ಕೇಳಿಸ್ಕೊಳ್ತೀಯೋ ಕೇಳಿಸ್ಕೊಳಲ್ವಾ?
ಆಯ್ತು ಹೇಳ.
ಭೂಮಿ ಹೆಣ್ಣು, ಕಾಮ ನದಿಯು ಹೆಣ್ಣು, ಎಕ್ಸ್ಕ್ಲಮೇಟರಿ ಮಾರ್ಕ್. ಹೂವು ಹಣ್ಣು ಜಗದ ಕಣ್ಣು, ಹೆಣ್ಣು ಹೊನ್ನು ಮಣ್ಣು, ನಂಬಿದವರ ಬಾಯಿಗೆ ಕೆಮ್ಮಣ್ಣು.
ಆಹಾಹಾಹಾಹಾ, ದಟ್ಟ ದರಿದ್ರವಾಗಿದೆ ಈ ಕವನ.
ಯಾಕೋ ಯಾಕೋ ದರಿದ್ರವಾಗಿದೆ ನೋಡು. ಹೆಣ್ಣೆ ಸಂಪೂರ್ಣ, ಹೆಣ್ಣೆ ಸರ್ವಸ್ವ ಅನ್ನೋ ಅಭಿಪ್ರಾಯ ಇದ್ರಲ್ಲಿ ಇದೆ.
ಅರ್ಥನೇ ಸರಿ ಇಲ್ಲ.
ಯಾಕಪ್ಪ, ಯಾಕೆ ಸರಿ ಇಲ್ಲ?
ಪ್ರತಿಯೊಬ್ಬರಿಗೂ ಅವ್ರದೇ ಆದ ಅಭಿಪ್ರಾಯ ಇರುತ್ತೆ.
ಇರ್ಲಿ ಬಿಡು, ನಿನಗಿಷ್ಟ ಇಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗಲ್ಲ. ನನಗ್ ಹೇಗ್ ಇಷ್ಟ ಬರುತ್ತೋ ಅದೇ ರೀತಿನ ನನ್ ಕವನನ ಬರೆಯೋದು.
ಏನು ಈಗ ಮಾತಾಡ್ತಿದ್ಯಾ? ಮುಂದೆ ನಿನ್ ಮದ್ವೆ ಆಗೋನ್ ನಾನು. ಮಾತಾಡಿ ಕೇಳಿಸ್ಕೊಂಡ್ರು.
ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಬಿಡು. ನೋಡು, ಕವನನೇ ಬೇರೆ ಮದ್ವೆನೇ ಬೇರೆ, ತಿಳ್ಕೊ.
ಏನಪ್ಪ ಇವಳು, ನಾನು ಅನ್ಕೊಂಡಿದ್ದೆ ಒಂಥರ, ಇವಳು ಇರೋದೇ ಒಂಥರ. ಇವಳ ಮದುವೆ ಆದ್ರೆ ನನ್ನ ಸಾಹಿತ್ಯ ಉದ್ಧಾರ ಆಗುತ್ತಾ? ಹೊಂಗೆ ತೋಪ್ ನಾಣೆಗೂ ಇಲ್ಲ.
ಲೋ ಸಣ್ಣ, ಏನು ಇವ್ರು ಈ ರೀತಿ ಜಗಳ ಮಾಡ್ತಾ ಇದ್ದಾರೆ?
ಮೊದಲಿಂದ ಗೊತ್ತೈತೆ.
ಓ ತೋ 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 ಒಂದು ದಿನ ನಾಟಕ ಮಾಡೋದಕ್ಕೆ ಇಷ್ಟು ಕಷ್ಟ ಆಗ್ತಾ ಇದೆ, ಇನ್ನು ಜೀವನ ಪೂರ್ತಿ ಈ ವೇಷ ಹಾಕೊಂಡು ನಾಟಕ ಮಾಡ್ತಾ ಇದ್ರೆ ನಾನು ತಲೆಯಲ್ಲಿರೋ ಮೂರ್ ಕೂದಲು ನರ್ತೋಗುತ್ತಷ್ಟೇ.
ಪಾಪ ನಮ್ ಮೇಡಮ್ಗೋಸ್ಕರ ಇದೆಲ್ಲ ಸಹಿಸ್ಕೋಬೇಕು ರೀ ನಾವು. ಅವ್ರ ಮನೇಲಿ ಎಷ್ಟು ದಿನ ಬಿಟ್ಟಿ ಊಟ ತಿಂಡಿ ಮಾಡಿಲ್ಲ ಹೇಳಿ?
ಲೇ, ನಾನು ಎಷ್ಟು ಸಾರಿ ಅವ್ರಿಗೆ ಬಿಟ್ಟಿ ಸೂಪರ್ ಸೂಪರ್ ಬೇಡಿಯ ಕೊಟ್ಟಿಲ್ಲ.
ಎಷ್ಟು ಐಡಿಯಾ ಕೊಟ್ಟಿದ್ಯಾ ಹೇಳು? ಬಾಕಿ ಇರೋ ಐಡಿಯಾಗಳಿಗೆ ದುಡ್ಡನ್ನ ಬೀಸಾಕಿ ಬಿಡುವೆ.
ಬಾಕಿ ಉಳಿಸ್ಕೊಂಡಿರೋ ಎರಡು ವರ್ಷದ ಬೋನಸ್ಸೇ ಕೊಟ್ಟಿಲ್ಲ, ನೀವ್ ಈ ಕಾಸು ಕೊಡ್ತೀರಾ?
ಗೋವಿಂದ, ಸುಮ್ನೆ ಕೂತ್ಕೊಳ್ಳೋ. ಬಾಯಲ್ಲಿ ಬ್ಲೀಚಿಂಗ್ ಪೌಡರ್ ತುಂಬಿದ್ರೆ ಕನಿಷ್ಠ ಪಕ್ಷ ಒಂದ್ ವರ್ಷ ಆದ್ರೂ ತಿನ್ನೋರ್ಗೆ ರುಚಿ ಗೊತ್ತಾಗ್ಬಾರ್ದು.
ಎಷ್ಟು ವರ್ಷ ರುಚಿ ಗೊತ್ತಾಗಿದ್ರು ಪರವಾಗಿಲ್ಲ, ಆದ್ರೆ ಒಂದು ವರ್ಷ ಎರಡು ವರ್ಷ ಅಂತ ಲೆಕ್ಕ ಮಾತ್ರ ಹೇಳ್ಬೇಡಿ. ಲೆಕ್ಕದಲ್ಲಿ ನಾನು ಸ್ವಲ್ಪ ಹಿಂದೆ.
ನೀನ್ ಎಲ್ಲಿ ತಿನ್ನಪ್ಪ? ಅಯ್ಯೋ ಲೇ, ನಿಜವಾಗ್ಲೂ ನಾವೆಲ್ಲ ವೇಷ ಹಾಕೊಂಡು ನಾಟಕ ಮಾಡ್ತಿದ್ದ ಕಷ್ಟನ ಎಂ ಬಿ ಬಿ ಎಸ್ ಓದುವಾಗ ಹಾಕ್ಬಿಟ್ಟಿದ್ರೆ ಕನಿಷ್ಠ ಪಕ್ಷ
ಆರ್ ವರ್ಷದಲ್ಲಿ ಮುಗಿಸ್ಬಿಡ್ತಿದ್ರ?
ಇಲ್ಲೇ ಹತ್ತು ವರ್ಷದಲ್ಲಿ ಮುಗಿಸ್ತಾ ಇದೆ.
ಡಾಕ್ಟ್ರೆ, ತಾವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ನಾವೆಲ್ಲರೂ ಎಷ್ಟು ಚೆನ್ನಾಗಿ ನಾಟಕ ಆಡ್ತಾ ಇದೀವಿ, ಲಾಸ್ಟ್ ಅಲ್ಲಿ ನಡೀತಾ ಇರೋ ಕ್ಲಿನಿಕ್ ನ ಮುಚ್ಚಿ ನಾವ್ ಯಾಕೆ ಒಂದ್ ನಾಟಕ ಕಂಪ್ನಿ ಓಪನ್ ಮಾಡಬಾರ್ದು?
ಹೇಳಪ್ಪ. ಅದಕ್ಕೆ
ಅಯ್ಯೋ, ಈಗಿರೋ ಕ್ಲಿನಿಕ್ ಓಪನ್ ಮಾಡೋದಕ್ಕೆ ಡಾಕ್ಟರ್ ಅಂಕಲ್ ಕಣ್ಣು ಬಾಯಿ ಬಿಟ್ಟಿದ್ರು. ಈ ನಾಟಕ ಕಂಪನಿ ಓಪನ್ ಮಾಡೋದಕ್ಕೆ ಡಾಕ್ಟರ್ ಅಂಕಲ್ ಪ್ರಾಣನೇ ಬಿಡ್ಬೇಕಷ್ಟೇ.
ನಾನ್ಸೆನ್ಸ್. ಅಣ್ಣ ಪ್ರಾಣ ಆದ್ರೂ ಬಿಡ್ತಾರೆ, ಏನಾದ್ರೂ ಬಿಡ್ತಾರೆ. ನೀನ್ ಯಾಕೆ ಅಣ್ಣನ್ ಮೆದ್ಲು ಕೈ ಹಾಕ್ತಾ ಇದೀಯಾ? ನನ್ ಮರ್ಯಾದೆ ತೆಗಿಯಕ್ಕೆ ಹುಟ್ಟಿದ್ಯಾ ನೀನು?
ಹಾಗೆಲ್ಲ ಬೈಬೇಡ ಅಣ್ಣ.
ಮದ್ವೆ ಆಗಲ್ಲ ಅಷ್ಟೇ.
ಸೂಜಿ ಪಲ್ಲಿ ಮೆತ್ತಗ್ ಮಾತಾಡಿ, ಅವ್ರೇನಾದ್ರು ಕೇಳಿಸ್ಕೊಂಡ್ರೆ ತೊಂದ್ರೆ ಆಗತ್ತೆ.
ಮೇಡಮ್, ಅವ್ರು ಯಾವ ದೇವಸ್ಥಾನಕ್ಕೆ ಹೋಗಿರೋದು?
ತಿರುಪತಿಗೆ.
ಬೆಂಗಳೂರಲ್ಲಿ ತಿರುಪತಿ ಇದೆಯಾ?
ಸಾನ್, ನಿನಗೆ ಕೆಲ ವಿಷಯಗಳ ಅರ್ಥ ಆಗಲ್ಲ, ಸುಮ್ಮನೆ ಕೂತ್ಕೊರೋ.
ಇಲ್ಲ ರಾಜು, ಆಗೋದಿಲ್ಲ. ನಾನು ಎಷ್ಟು ಸಲ ಹೇಳ್ಬೇಕು ನಿಂಗೆ?
ಮಾತು ಕೇಳು ಸಿಲ್ಲಿ.
ಏನ್ ನಿನ್ ಮಾತ್ ಕೇಳೋದು? ಜೀವನ ಪರ್ಯಂತ ಈ ರೀತಿ ಲಂಗ ಬ್ಲೌಸ್ ಹಾಕೊಂಡಿರಕ್ಕೆ ನನ್ ಕೈಲಾಗೋದಿಲ್ಲ.
ಹಾಗಂದ್ರೆ ಹೇಗೆ? ನಮ್ಮ ಅಪ್ಪ ಅಮ್ಮ ಒಪ್ಪಾರ್ದ?
ಒಂದ್ ದಿನ ಸರಿ, ಎರಡ್ ದಿನ ಸರಿ, ಅದಕ್ಕಿಂತ ಹೆಚ್ಚಿಗೆ ನನ್ ಕೈಲಿ ಹಾಕೊಳಕ್ ಆಗಲ್ಲ ಕಣೋ.
ನಮ್ಮ ಅಪ್ಪ ಅಮ್ಮನ್ಗೋಸ್ಕರ ನಿಂಗೆ ಇಷ್ಟು ಮಾಡಕ್ಕಾಗಲ್ವಾ?
ಕತ್ತೆ ಬಾಲ ಕುದ್ರೆ ಜುಟ್ಟು, ಯಾರಿಗೋಸ್ಕರನು ಹಾಕೊಳಲ್ಲ.
ನನಗೂ ಅಷ್ಟೇ, ನಿನ್ ಕವಿಯತ್ರಿ ಆಗಿರ್ಬೋದು, ಆದ್ರೆ ನಿನ್ನ ಅಭಿಪ್ರಾಯನೇ ಬೇರೆ, ನನ್ನ ಅಭಿಪ್ರಾಯನೇ ಬೇರೆ. ನಿನ್ನ ಮದ್ವೆ ಆಗೋದ್ರಲ್ಲಿ ಅರ್ಥನೇ ಇಲ್ಲ.
ಓಹೋ, ನೀನ್ ಇಷ್ಟೊಂದ್ ಮಾತಾಡುವಾಗ ನಾನ್ ಯಾಕೆ ಮಾತಾಡ್ಬಾರ್ದು? ನನಗೂ ಅಷ್ಟೇ ಕಣೋ, ನಿನ್ನ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ. ಕಾವ್ಯನೇ ಬೇರೆ, ಕವಿತೆನೇ ಬೇರೆ, ಜೀವನಾನೇ ಬೇರೆ, ಗ್ರಂಥನೇ ಬೇರೆ. ಎದ್ದೋಗ.
ಕರ್ಮಕಾಂಡ, ನಿಮ್ಮಿಬ್ರಿಗೂ ಮದ್ವೆ ಮಾಡೋದಕ್ಕೋಸ್ಕರ ನಾವೆಲ್ಲ ಇಷ್ಟು ಕಷ್ಟ ಪಡ್ತಿದ್ರೆ, ಈಗ ನನಗ್ ಮದ್ವೆ ಬೇಡ ಮದ್ವೆ ಬೇಡ ಅಂತ ಜಗಳ ಆಡ್ತಿದ್ರ. ನಾವೆಲ್ಲ ಹೋಗಿ ಯಾವ ಬಾವಿ ಬೀಳೋಣ್ವೆ?
ಮುತ್ತೈದೆ ನಗರ್ ಬಾವಿಗೆ.
ಮೊದ್ಲು ಅದನ್ನ ಕರ್ಕೊಂಡೋಗಿ ಯಾವ್ದಾದ್ರು ಬಾಯಿಲಿ ಬಿಟ್ಬಿಟ್ ಬನ್ನಿ.
ನೋಡಿ, ನಾನು ಸಮಾಜ ಸೇವಕಿ ಲಲಿತಾಂಬ, ನಿಮ್ ಕಾಲ್ ಹಿಡಿದು ಬೇಡ್ಕೋತೀನಿ, ಕೈ ಮುಗ್ದು ಕೇಳ್ಕೊತೀನಿ, ನೀವಿಬ್ರು ಈ ಮದ್ವೆಗೆ ಒಪ್ಕೊಳ್ಳಿ ಪ್ಲೀಸ್ ಪ್ಲೀಸ್.
ಅಲ್ವೇ ಸಿಲಿ, ನಾವಿಬ್ರು ಯಾರು? ನಗರದ ಯುವ ಪ್ರೇಮಿಗಳು. ಅಂತದ್ರಲ್ಲಿ ನಿಮ್ಗಳಿಗೋಸ್ಕರ ನಾವಿಬ್ರು ಅಣ್ಣ ತಂಗಿ ನಾಟಕ ಆಡಿದ್ವಿ. ನನ್ ಹೊಟ್ಟೆ ಎಷ್ಟು ಉರಿಬೇಡ. ಈಗ ನೋಡಿದ್ರೆ ನೀವಿಬ್ರು ಮದ್ವೆ ಆಗಲ್ಲ ಅಂತೀರಾ?
ನಾನು ಪ್ರತಿ ಸತಿ ಅಣ್ಣ ಅಣ್ಣ ಅಂತ ಕರೆಯುವಾಗ್ಲೂ ನಂಗೆ ಎಷ್ಟು ದುಃಖ. ಹೋಗ್ಲಿ ಬಿಡಿ, ಯಾಕೆ ಈಗ ಮಾತು?
ಕೋಪದಲ್ಲಿ ಕುಯ್ಕೊಂಡು ಮೂಗು ಕೋಟಿ ಕೊಟ್ಟರು ವಾಪಸ್ ಬರಲ್ಲ ಅಂತಾರೆ. ದಯವಿಟ್ಟು ನಿಮ್ ಮದ್ವೆ ಬಗ್ಗೆ ಇನ್ನೊಂದ್ಸಾರಿ ಯೋಚನೆ ಮಾಡಿ.
ರಾಜು ಮಂಗೆ ತಪ್ಪು. ಈಗೇನಪ್ಪಾ, ನಮ್ ಸಿಲ್ಲಿ ಯಾವಾಗೂ ಲಂಗ ಬ್ಲೌಸ್ ಹಾಕೊಂಡಿರ್ಬೇಕು ಅಷ್ಟೇ ತಾನೇ? ವಾರದಲ್ಲಿ ಮೂರ್ ದಿನ ಲಂಗ ಬ್ಲೌಸ್ ಹಾಕೊಂಡಿರ್ತಾಳೆ, ಇನ್ನು ಮೂರ್ ದಿನ ಅವಳಿಗೆ ಇಷ್ಟ ಬಂದ್ ಡ್ರೆಸ್ ಹಾಕೋತಾಳೆ.
ಅಯ್ಯೋ, ಅವ್ರು ಯಾವ ದಿನ ಯಾವ ಬಟ್ಟೆ ಬೇಕಾದ್ರೂ ಹಾಕೊಳ್ಳಿ, ಆದ್ರೆ ಮೂರ್ ದಿನ ಆರ್ ದಿನ ಅಂತ ಲೆಕ್ಕ ಮಾತ್ರ ಹೇಳ್ಬೇಡಿ.
ನೀವೇನ್ ಹೇಳ್ತೀರಾ ರಾಜು ಅವರೇ?
ಏ ವಿಶಾಲ್ ಅವ್ರೆ, ಪೆದ್ ಪೆದ್ದಾಗಿ ಮಾತಾಡ್ಬೇಡ್ರಿ.
ಬಟ್ಟೆ ಸಮಸ್ಯೆ ಬಗೆಹರಿದ್ರು ಈ ಮದುವೆ ಮಾತ್ರ ಖಂಡಿತವಾಗ್ಲೂ ಆಗಲ್ಲ. ಅಲ್ಲಿ ನೋಡಿ,
ದಿಟ್ಟವಾಗ್ಲೂ ಈ ಲಗ್ನ ಆಗಕ್ಕಿಲ್ಲ.
ಸಿಲ್ಲಿ ಲಲ್ಲಿ.